ಹಾಯ್ ಎಲ್ಲರಿಗೂ ನಮಸ್ಕಾರ. karibevu rice ಮಾಡೋಣ ನೋಡಿ. ಈ ಥರ karibevu ಮಸಾಲ ರೈಸ್ ಮಾಡೋಕ್ಕೆ ತುಂಬ ಕ ಪದಾರ್ಥಗಳು ಕಡಿಮೆ ಇದೆ, ಆದರೆ ತುಂಬ ಸಮಯನೂ ಕಡಿಮೆ, ರುಚಿ ಮಾತ್ರ ಅದ್ಭುತ. karibevu ಒಂದು karibevu ಜಾಸ್ತಿ ತಗೊಳ್ಳಿ, ಒಂದು ಇಡಿಯಷ್ಟು. ತೊಗರಿಬೇಳೆ, ಕಡಲೆಬೇಳೆ ಒಂದು ಸ್ವಲ್ಪ ಸ್ವಲ್ಪ ಪ್ರಮಾಣ, ಮೆಣಸಿನ್ಕಾಯಿ ನಿಮ್ಮ ಖಾರದ ರುಚಿ ತಕ್ಕಂಗೆ. karibevu ಮಾತ್ರ ಜಾಸ್ತಿ ಇರಬೇಕು, ಹಸಿ karibevu ಜಾಸ್ತಿಯಾಗಿರಬೇಕು. ಕಡಲೆಬೇಳೆ, ತೊಗರಿಬೇಳೆ, ಏಲಕ್ಕಿ, ಲವಂಗ, ಆಮೇಲೆ ಒಣ ಮೆಣಸಿನ್ಕಾಯಿ, karibevu. ನಾನು karibevu ಒಂದು ಇಡಿಯಷ್ಟು ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ತುಂಬ ಹೊತ್ತು ಹುರಿಯೋದು ಬೇಡ, ಲೈಟಾಗಿ ಹುರಿಬೇಕು. ಲೈಟಾಗಿ ಹುರ್ಕೋಬೇಕು ನೋಡಿ. ಒಂದೇ ಟೈಮ್ಗೆ ಹಾಕ್ಕೊಂಡು ಹುರ್ಕೊಂಬಿಡಿ, ಸಪ್ರೇಟ್ ಸಪ್ರೇಟ್ ಏನು ಹುರಿಯೋದು ಬೇಡ. ಇಷ್ಟೇ ಪ್ರಮಾಣ. ಅದಕ್ಕೊಂದು ಸ್ವಲ್ಪ ಮಸಾಲ ಪೌಡ್ರು, ಒಂದು ಸ್ವಲ್ಪ ಉಪ್ಪು, ಖಾರ, ನೀರು, ಇಷ್ಟಕ್ಕೇ ಎಷ್ಟೊಂದು ರುಚಿ ಕೊಡುತ್ತೆ. ನಾವೇನು ವಿಚಾರ ಮಾಡ್ತಾಯಿರ್ತೀವಿ, ನಾಳೆಗೆ ಏನಪ್ಪ ಟಿಫಿನ್ ಮಾಡೋದು, ಮಧ್ಯಾಹ್ನಕ್ಕೆ ಏನು ಬಾಕ್ಸಿಗೆ ಕಟ್ಟೋದು, ಮಧ್ಯಾಹ್ನ ಬಾಕ್ಸಿಗೆ ಏನು ಕಟ್ಟೋದು, ಬೆಳಗಿನ ಟಿಫಿನ್ಗೆ ಏನು ಮಾಡೋದು ಅಂತ ವಿಚಾರ ಮಾಡ್ತಾ ಕೂತೊತ್ನಾಗ ಸಡನ್ಲಿ ಇದು ನೆನಪಾಗಬೇಕು. ಆ ಥರ ನೀವು ನೋಡ್ಕೊಂಡು ಒಮ್ಮೆ ಮಾಡಿಲ್ಲ ಅಂದರೆ ಒಮ್ಮೆ ಟ್ರೈ ಮಾಡಿ. ತುಂಬ ನೋಡಿ, ಅದು ಹುರಿದಿದ್ದನ್ನ ನಾನು ಈ ಥರ ತುಂಬ ನುಣ್ಣಗೆ ಪೌಡ್ರ್ ಮಾಡ್ಕೊಂಡಿಲ್ಲ, ಸ್ವಲ್ಪ ತೆರಿ ತೆರಿಯಾಗಿ ಎಣ್ಣೆ ಮಾಮೂಲಿ ಒಗ್ಗರಣೆಗೆ ಹೆಂಗೆ ಒಗ್ಗರಣೆ ಕಾಯಿಸಿ ಎಣ್ಣೆ ಕಾಯಿಸಿ ಒಗ್ಗರಣೆ ಹಾಕ್ತೀವೋ ಅದೇ ಥರನೇ ನೋಡಿ. ನಾನು ಬಾದಾಮಿ ಗೋಡಂಬಿನ ಜಜ್ಕೊಂಡಿಲ್ಲ, ಇಡೀ ಇಡೀದೇ ಹಾಕಿದ್ದೀನಿ. ಜೀರಿಗೆ ಸಾಸಿವೆ ಹಾಕಿ ನೀನು ಥರ ನೀವು ಈ ಬಾದಾಮಿ ಡ್ರೈ ಫ್ರೂಟ್ಸ್ನ ಜಜ್ಕೋಬೋದು. ಈರುಳ್ಳಿನ ಉದ್ದುದಕ್ಕೆ ಒಂದು ಸ್ವಲ್ಪ, ಅದನ್ನು ಈರುಳ್ಳಿ ಒಂದು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ಒಂದು ಮೂರಿಂದ ನಾಲ್ಕು ಈರುಳ್ಳಿ ಬೇಕಾಗುತ್ತೆ ದಪ್ಪದ್ದು. ಹಿಂಗೆ ಹಾಕ್ಕೊಂಡು ಕೆಂಪಗಾಗುವಂಗೆ ಹುರ್ಕೋಬೇಕು. ಚೆನ್ನಾಗಿ ಎಣ್ಣೆಯಲ್ಲೂ ಚೆನ್ನಾಗಿ ಬಾಡಿಸ್ಕೋಬೇಕು. ವಿಡಿಯೋ ಪಾಸ್ ಮಾಡಬೇಡಿ. ಇದರಲ್ಲಿ ಮೆಥಡ್ ಇದೆ ಮಾಡೋದು ಹೇಗೆ ಅಂತ. ಮಕ್ಕಳು ಇಷ್ಟಪಡಬೇಕು. ಈಗ ಒಂದೊಂದು ತರಕಾರಿಗಳ್ನ ಮಕ್ಕಳು ಎತ್ತಿ ತಿನ್ನಲ್ಲ. ಈಗೆಲ್ಲ ತರಕಾರಿ ಹಾಕಿ ಪಲಾವ್ ಅದೆಲ್ಲ ಮಾಡ್ತೀವಿ, ಮಕ್ಕಳು ಸೈಡ್ಗೆಲ್ಲ ಇಡ್ತಾರೆ. ಹಂಗೆ ಮಕ್ಕಳು ಆರಿಸ್ಕೊಂಡು ತಿನ್ನೋ ಥರ ಇದ್ದರೆ ಈ ಥರ ಮಾಡಿ. ನಾನು ಇದಕ್ಕೆ ಉಪಯೋಗಿಸ್ತಾ ಇರೋದು all in one masala powder ಅಂತ. ಇದು ನನ್ನದೇ ಪ್ರಾಡಕ್ಟು, ನಾನೇ ರೆಡಿ ಮಾಡಿ ನಮ್ಮ ಮಾರ್ಕೆಟಿಂಗ್ ಬಿಟ್ಟಿದ್ದೀನಿ. ಚೆನ್ನಾಗಿ ಸೇಲ್ ಆಗ್ತಾಯಿದೆ. ನಿಮಗೂ ಯಾರಿಗಾದರೂ ಬೇಕಂದರೆ ಕಮೆಂಟ್ ಮಾಡಿ. ನಾನು ನಿಮಗೆ ದೂರದಿಂದ ಇದ್ದರೆ ನಾನು ನಿಮಗೆ ಕೊರಿಯರ್ ಮುಖಾಂತರ ಕಳಿಸ್ತೀನಿ. ಇದು ಒಂದೇ ಪ್ರಾಡಕ್ಟ್, ಇದು ಒಂದು ಮಸಾಲನ ನಾವು ಸೊಪ್ಪು ಸಾರು, ಸಾಂಬಾರು, ಪಲಾವು, ಟೊಮಾಟೊ ಬಾತು, ಆಲ್ಮೋಸ್ಟ್ ಆಲ್ ಒಗ್ಗರಣೆ, ಈ ಮಸಾಲ ತರಕಾರಿ ಹಾಕಿ ಮಾಡುವಂಥ ಪದಾರ್ಥಗಳಿಗೆ, ನಾನ್ ವೆಜ್ಜವರು ಇದ್ದರೆ ನಾನ್ ವೆಜ್ಜವರು ಯೂಸ್ ಮಾಡ್ತಾಯಿದ್ದಾರೆ, ತುಂಬ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ ಹೇಳಿದ್ದಾರೆ. ಇದನ್ನು ನಾನೇ ಮಾಡಿ ಸೇಲ್ ಮಾಡ್ತಾಯಿರೋದು. ನಮ್ಮದು ಹೋಮ್ ಪ್ರಾಡಕ್ಟು, ಏನು ಇದರಲ್ಲಿ ಕೆಮಿಕಲ್ಸು ಅದೇ ಥರ ಏನಿಲ್ಲ, ಪ್ಯೂರ್ ಎಲ್ಲ ಆರ್ಗಾನಿಕ್ಕಾಗಿ ಮನೆಯಲ್ಲೇ ನಾನು ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಇದನ್ನು ನಾನು ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಬೇಕಾದಲ್ಲಿ ನನಗೆ ಕಮೆಂಟ್ ಮಾಡಿ. ನೋಡಿ, ಈ ಥರ ಹುರ್ಕೊಂಡು ಅದು ಕೆಂಪಗಾದ್ಮೇಲೆ, ಈರುಳ್ಳಿ ಒಂದು ಸ್ವಲ್ಪ ಕೆಂಪಗಾದ್ಮೇಲೆ ಆ ಪೌಡ್ರ್ ಏನಿರುತ್ತಲ್ಲ ಅದನ್ನು ಹಾಕಿ ತುಂಬ ಹೊತ್ತು ಬಿಡಬಾರ್ದು, ಬೇಳೆ ಅಲ್ವಾ ಸೀದು ಬಿಡುತ್ತೆ. ಸ್ವಲ್ಪ ಕೈ ಆಡಿಸಿದ ತಕ್ಷಣವೇ ನಾನು ಇವಾಗ ನೋಡಿ ಅದಕ್ಕೇ ಇವಾಗ ಅರಿಶಿನ ಮತ್ತು ಉಪ್ಪು, ಈ ಮಸಾಲ ಪೌಡ್ರ್ ನಾನೇನು ತೋರಿಸಿದ್ನಲ್ಲ ಆ ಮಸಾಲ ಪೌಡ್ರು ನಾನೆಲ್ಲ ನಾನಿವಾಗ ಇಷ್ಟೊಂದು ವಿಡಿಯೋ ಮಾಡಿದ್ದೀನಲ್ವ, ಆ ವಿಡಿಯೋದಲ್ಲಿ ಏನೇನು ಮಸಾಲ ಪೌಡ್ರ್ ಉಪಯೋಗಿಸಿದ್ದೀನೋ ಅದೆಲ್ಲ ಇದೇ ಮಸಾಲ ಪೌಡ್ರನ್ನೇ. ಆಮೇಲೆ ಸಾಂಬಾರು ಪೌಡ್ರ್ ಒಂದು ಮಾಡ್ತೀವಿ, ಗಂಜಿ ಪೌಡ್ರು, ಎನರ್ಜಿ ಪೌಡ್ರು ಅಂತಂದು ಮಾಡ್ತಾಯಿದ್ದೀನಿ. ಅದು ತುಂಬ ನಮಗೆ ರಿಸಲ್ಟ್ ಚೆನ್ನಾಗಿ ಬಂದಿದೆ, ಖುಷಿ ಆಗ್ತಾಯಿದ್ದಾರೆ ತೊಗೊಂಡವರೆಲ್ಲ, ನಮಗೆ ಒಳ್ಳೆ ಕಮೆಂಟ್ ಕೊಡ್ತಾಯಿದ್ದಾರೆ. ನೋಡಿ, ಈಗ ಇದನ್ನು ಅಕ್ಕಿನ ನಾನು ತೊಳೆದು ಸ್ವಲ್ಪ ಈಗ ಒಂದು ಗ್ಲಾಸಿಗೆ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ಹಾಕಿ ಮಾಡಬೇಕು. ನಾನೀಗ ಮೂರು ಗ್ಲಾಸಿಗೆ ಹಾಕಿದ್ದೆ ಅಕ್ಕಿನ, ಮೂರು ಗ್ಲಾಸ್ ಅಕ್ಕಿಗೆ ಆರು ಗ್ಲಾಸ್ ನೀರು ಹಾಕಿ ಉಪ್ಪು ಹಾಕಿ ಕೈ ಆಡಿಸ್ಬೇಕು ಹಿಂಗೆ. ಅದು ಚೆನ್ನಾಗಿ ಆ ಪೌಡ್ರು ಈ ರೈಸ್ಗೆ ನೀರು ಹಾಕ್ಲಾರ್ದೇ ಒಂದು ಸ್ವಲ್ಪ ನೀರಲ್ಲಿ ಏನು ನೆನೆಸಿಟ್ಟಿರ್ತೀವಲ್ಲ ಆ ನೆನೆಸಿಟ್ಟಿರೋ ಅಕ್ಕಿಯಲ್ಲೇ ಸ್ವಲ್ಪ ಹಿಂಗೆ ಫುಲ್ ಅದು ನಾವು ಮೊದಲು ಒಗ್ಗರಣೆ ಕೊಟ್ಟಿರೋ ಮಸಾಲ ಪೌಡ್ರನ್ನ ಇದು ಮಿಕ್ಸ್ ಮಾಡಬೇಕು. ಈಗ ಅರಿಶಿನ ಒಮ್ಮೆ ನೀವು ಮನೆಯಲ್ಲಿ ಟ್ರೈ ಮಾಡಿ, ಈ ಥರ ತುಂಬ ಖುಷಿಯಾಗುತ್ತೆ, ಇಷ್ಟಪಟ್ಟು ತಿಂತಾರೆ. ನೋಡಿ, ನಾನೀಗ ಆ ಮಸಾಲ ಪೌಡ್ರ್ ತೋರಿಸ್ತಾ ಇದ್ದೀನಿ. ಅರಿಶಿನ, ಇದಕ್ಕೇನು ಜಾಸ್ತಿ ವೆಜಿಟೇಬಲ್ಸ್ ಏನೂ ಹಾಕೋಂಗಿಲ್ಲ. ನೀವು ಬೇಕು ಅಂದರೆ ವಟಾಣಿ ಕಾಳು ಹಾಕೋಬೋದು ಅಷ್ಟೇ. ಅದು ವಟಾಣಿ ಕಾಳು ಹಾಕಿದರೂ ಪಲಾವ್ ಟೇಸ್ಟೇ ಕೊಡುತ್ತೆ, karibevu ಟೇಸ್ಟ್ ಬರೋದೇ ಇಲ್ಲ. ಸೊ ಅದರಿಂದ ನಾನು ಇದಕ್ಕೆ ಯಾವುದು ತರಕಾರಿ ಜಾಸ್ತಿ ಪಲಾವ್ ಥರ ತರಕಾರಿ ಯಾವುದು ಮಿಕ್ಸ್ ಮಾಡಿ, karibevu ಅಂದರೆ karibevu ಅಷ್ಟೇ. ತುಂಬ ಕಡಿಮೆ ಪದಾರ್ಥಗಳಿದ್ದು ರುಚಿ ಮಾತ್ರ ಅದ್ಭುತವಾಗಿದೆ. ಒಮ್ಮೆ ಮಾಡ್ಕೊತೀನಿ, ನಾವು ಮಾಡಿದ್ದೀವಿ, ನಮಗೆ ಇಷ್ಟ ಆಗಿದೆ, ನಾವು ಹೇಳ್ತಾ ಇದ್ದೀವಿ. ನೀವು ಒಮ್ಮೆ ಮಾಡ್ಕೊಂಡು ನೋಡಿ ಮಾಡಿರಿ. ಈಗ ಇದು ಕೈ ಆಡಿಸಿದ ಮೇಲೆ ನೀರು ಹಾಕ್ಬೇಕು. ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ಹಿಂಗೆ. ನಾವು ಮೆತ್ತಗೆ ನಮ್ಮದು ಒಂದು ಸ್ವಲ್ಪ ನೀರು ಜಾಸ್ತಿ ಹಾಕ್ತೀವಿ. ನೀವು ಕರೆಕ್ಟ್ ಸ್ವಲ್ಪ ರೈಸ್ ಕರೆಕ್ಟಾಗಿ ಬೇಕು ಅಂದವ್ರಿಗೆ ಒಂದು ಸ್ವಲ್ಪ ಕರೆಕ್ಟ್ ಮೆಜರ್ಮೆಂಟಲ್ಲಿ ನೀರು ಹಾಕ್ಕೊಳ್ಳಿ. ನೋಡಿ, ಈ ಥರ ಕೈ ಆಡಿಸಿ ಬಿಟ್ಬಿಡಬೇಕು, ಕ್ಯಾಪ್ ಹಾಕ್ಬಾರ್ದು, ಡಕ್ಕನ್ನು ಹಾಕ್ಬಾರ್ದು.
ಕುದಿಬೇಕು, ಒಂದು ಕುದಿ ಬರಬೇಕು ಹಾಗೇನೆ. ಈಗ ನಾನು ಮಿಲೆಟ್ಸ್ ಮಿಕ್ಸ್ ಪೌ ಎನರ್ಜಿ ಪೌಡ್ರ್ ಅಂತ ಹೇಳಿದ್ನಲ್ವ ಹೆಲ್ತ್ಗೆ, ಇದು ನಾವು ಮಿಲೆಟ್ಸ್ ಅಂದರೆ ಸಿರಿಧಾನ್ಯದಿಂದ ಮತ್ತು ರಾಜ್ಮಾ ಒಳ್ಳೆ ದಾಲಿಂದ ಮಿಕ್ಸ್ ಮಾಡಿ ನಾವು ಚೆನ್ನಾಗಿ ಮನೆಯಲ್ಲೇ ಫ್ರೈ ಮಾಡಿ ನಾನು ಹುರಿದು ರೆಡಿ ಮಾಡ್ತಾಯಿದ್ದೀವಿ. ನಾವು ಇದು ಸೇಲ್ ಮಾಡ್ತಾಯಿದ್ದೀನಿ. ನನ್ನ ಪ್ರಾಡಕ್ಟು ಚೆನ್ನಾಗಿ ಮಸಾಲ ಪೌಡ್ರು ಇದು ಒಂದು ಚೆನ್ನಾಗಿ ಸೇಲ್ ಆಗ್ತಾಯಿದೆ. ಇದು ನಿಮಗೆ ಹೇಗೆ ಮಾಡೋದು, ಈ ನಿಮಗೇನಾದರೂ ಈ ವಿಡಿಯೋ ನೋಡಿ ಇದರಲ್ಲಿ ಈ ಇದನ್ನು ನೀವು ನೋಡಿದ್ದು ನಿಮಗಿದು ಮಾಡೋದು ಹೇಗೆ ನಮಗೂ ತೋರಿಸಿ ಅನ್ನೋದೇನಾದರೂ ಇದ್ದರೆ, ಇದನ್ನು ಹೆಂಗೆ ಪ್ರಿಪೇರ್ ಮಾಡ್ಕೋಬೇಕು ಅನ್ನೋದೇನಾದರೂ ನಿಮಗೆ ಇಷ್ಟ ಆಗಿ ನೀವು ಮಾಡಬೇಕು ಮನೆಯಲ್ಲಿ ಅನ್ನೋದಿದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ಮಾ ಅದನ್ನು ಒಂದು ವಿಡಿಯೋ ಮಾಡ್ತೀನಿ. ಆದರೆ ತುಂಬ ಪ್ರಿಪೇರ್ ಮಾಡೋದಿರುತ್ತೆ ಇದಕ್ಕೆಲ್ಲ, ನಾನು ಅದಕ್ಕೋಸ್ಕರನೇ ನೀವು ಹೇಳಿದರೆ ನಾನು ಮಾಡಿ ವಿಡಿಯೋ ಮಾಡ್ತೀನಿ. Thank you. Video pause ಮಾಡಬೇಡಿ, ಹಾಗೆ ನೋಡಿ. ಈಗ ಈ ಮಸಾಲ ಪೌಡ್ರನ್ನೂ ಅಷ್ಟೇ, ನೀವು ನಿಮಗೆ ಬೇಕು ಅಂದರೆ ನನಗೆ ತಿಳಿಸಿ, ನಾನು ನಿಮಗೆ ಸರ್ವಿಸ್ ಕೊಡ್ತೀವಿ. ಇದರಲ್ಲಿ ನಮ್ಮದು ಇಪ್ಪತ್ತೊಂದು ಐಟಮ್ ಮಸಾಲ ಪದಾರ್ಥ ಇದೆ. ಅದಕ್ಕೋಸ್ಕರ ಆಲ್ ಇನ್ ಒನ್, ಯಾವ ಅಡುಗೆಗೆ ಹಾಕಿದ್ರೂ ನಾವು ಯಾವ ಅಡುಗೆಗೆ ಹಾಕಿರ್ತೀವೋ ಆ ಫ್ಲೇವರಲ್ಲೇ ಬರೋದು. ಅಷ್ಟು ಟೇಸ್ಟಾಗಿದೆ ಮಸಾಲ ಪೌಡ್ರು. ನಾನು ಮಾಡಿದ್ದೀನಿ ಅಂತ ನಾನು ಹೇಳ್ಕೊತ ಇಲ್ಲ, ಉಪಯೋಗಿಸ್ದವರು ನನಗೆ ಹೇಳೋದ್ರಿಂದ ಮತ್ತು ನಾವು ಅಡುಗೆಗೆ ಹಾಕೋದ್ರಿಂದ ನಾವು ಈಗ M T R G R B ಏನು ನಾವು ತರಲ್ಲ. ನೋಡಿ, ಹೀಗೆ ಕ್ಲೋಸ್ ಮಾಡಿ ಮೂರು ಸಿಟಿ ಕೂಗಿಸ್ಕೊಳ್ಳಿ, ಕ್ಯಾಪ್ ಹಾಕಿ ಮೂರು ಸಿಟಿ ಕೂಗಿಸ್ಕೊಳ್ಳಿ. ಅದು ಒಂದು ಕುದಿ ಬಂದ ಮೇಲೆ ಕೈ ಆಡಿಸಿ ಕ್ಯಾಪ್ ಹಾಕಿ ಇವಾಗ ಇದು ರೆಡಿಯಾಗಿದೆ ನೋಡಿ. ಈ ಥರ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕಿ ಕೈ ಆಡಿಸಿ ರೆಡಿ ಆಯಿತು, ರೈಸ್ ರೆಡಿ ಆಯಿತು. ಈ ಥರ ಲೈಟಾಗಿ ಕೈ ಆಡಿಸ್ಬೇಕು, ತಿರುವು ಬಿಡಬಾರ್ದು. ಸಡನ್ ಸಡನ್ಲಿ ಸ್ಪೂನಲ್ಲಿ ತೊಗೊಂಡು ಸಾಂಬಾರು ತಿರುವುದಂಗೆ ತಿರುಗಬಾರ್ದು ರೈಸ್ ಐಟಮ್ ಯಾವಾಗ್ಲೂ. ನೋಡಿ, ಈ ಥರ ಸ್ವಲ್ಪ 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 ತೆಗೆದು ಆ ತುಪ್ಪ ಎಲ್ಲದಕ್ಕೂ ಮಿಕ್ಸ್ ಆಗಬೇಕು. Thank you ಎಲ್ಲರೂ ವಿಡಿಯೋ ನೋಡಿದ್ದಕ್ಕೆ. ನಿಮ್ಮ ಟೈಮು ನಮ್ಮ ವಿಡಿಯೋಗೋಸ್ಕರ ಕೊಟ್ಟು ನೀವು ವಿಡಿಯೋ ನೋಡಿ ನಮಗೆ ಪ್ರೋತ್ಸಾಹಿಸಿದ್ದಕ್ಕೆ ಧನ್ಯವಾದಗಳು.